Hi friends, welcome to my Ashwini A R Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತು ನಮ್ಮ ಅಕ್ಕಂಗೆ ಅಡುಗೆ ಮಾಡಿಕೊಡ್ತಾ ಇದ್ದೀನಿ. ಏನು ಅಂತ ಬಿಟ್ಟು ನಮ್ಮ ಅಕ್ಕರ ಮನೆಗೆ ಇವಾಗ ಹೋಗ್ತಿದ್ದೀನಿ. ನಮ್ಮ ಅಕ್ಕರ ಮನೆಗೆ ಹೋಗ್ಬಿಟ್ಟು ಅವಳಿಗೆ ಏನು ಬೈಕೆ ಬಂದಿತ್ತೆ, ಏನು ತಿನ್ನಂಗಾಗಿತ್ತೆ ಅಂತ ಬಿಟ್ಟು ಅವಳ ಹತ್ರನ ಕೇಳಿಸ್ಕೊಂಬಿಟ್ಟು ಇವಾಗ ಅವಳಿಗೆ ಮಾಡಿಕೊಡೋಣ ಬನ್ನಿ. ಹಾಗೆ ಫ್ರೆಂಡ್ಸ್, ಇವಾಗ ಸಂಜೆ ಐದು ಗಂಟೆ ಆಗಿತ್ತು. ಸರಿ ಪರವಾಗಿಲ್ಲ, ಟೈಮ್ ಆದ್ರೂ ಹೋಗಿ ಅವಳಿಗೆ ಮಾಡಿಕೊಡೋಣ, ಮೊನ್ನೆನೇ ಕೇಳಿದ್ಲೆ ಅಂತ ಬಿಟ್ಟು ಹೊರಟೆ. ಹಾಗೆ ಫ್ರೆಂಡ್ಸ್, ನಮ್ಮನೆ ಹೊರಗಡೆಗೆ ಹಾಗೆ ಅಲ್ಲಿ ಹೊರಗಡೆಗೆ ಸುಗಂಧರಾಜ ಮೊಗ್ಗಾಗಿದ್ವು ಒಂದು ನಾಲ್ಕೈದು ಗುಚ್ಚಿಗೆ. ಅದಕ್ಕೆ ಅದನ್ನು ವೀಡಿಯೋ ಮಾಡ್ಕೊ ವೀಡಿಯೋ ಮಾಡ್ಕೊಂತ ನಿನ್ನೆಯಿಂದನೇ ಹೇಳ್ತಿದ್ದೆ ನಮ್ಮ ಅಮ್ಮ. ಸರಿ ಆಯ್ತಮ್ಮ, ನಿನ್ನ ಆಸೆ ಆಗ್ಬೇಡಣ ಅಂತ ಬಿಟ್ಟು ವೀಡಿಯೋ ಮಾಡ್ಕೊಂಡು ಹೊರಟ್ವಿ.
ಅನ್ನೋದು ಗಂಟೆ ಬಿಟ್ಟು ಇಲ್ಲ ಅನ್ನೋದಕ್ಕೆ ಹೌದು ಅನ್ನೋದು.
ಒಂದಿ
ಹ್ಞೂ, ಒಂದು ಯಾವಾಗ ಹಿಡ್ಕೊಂಡಿದೆ ಬೆಳಗ್ಗೆ ಬಂದ
ಒಂದಿ
ಈ ಹುಡುಗರ ನನ್ನ ಕೆಡವಿ ಕಣೆ.
ದೊಡ್ಡದು ಅಲ್ಲೇ ಮಲ್ಕೊಂಡಿತ್ತು.
ನನ್ನ ನೂಕಿದ ನಾನು.
ಕಿರ್ತ ಏನು
ಹಾಯ್
ಇದೊಂದು
ಸೈಡಿಗೆ ಸೈಡಿ ಬಾ, ಸೈಡಿ ಬಾ. ಹಾಂ,
ಸುಮ್ಮ ಕತ್ಕೊತೀನಿ, ನಿಮ್ಮ ಅಜ್ಜದಂಗೆ ಗೊತ್ತಿಲ್ಲ. ಏಯ್
ಹೋಗು, ಊಡಲ್ಲಿ ಕರಿತಾಳೆ ನೋಡಿ.
ದಮನ
ಹ್ಞೂ, ದನ ಮನೆ ನಡಿ ಹತ್ತೋ.
ದಮಮ್ಮ
ಏಯ್ ಮೇಲಕ್ಕೆ
ದಮಮ್ಮ
ಸೈಡಿ ಬರ.
ದಮಮ್ಮ
ಹೇಯ್ ಹೇಯ್,
ದಮಮ್ಮ
ಯಾಕೆ ಹೆಂಗನ್ನತ್ತದು?
ಮೇ
ಹ್ಞೂ ನಡಿ ಬಾ ಬಾ
ಮೇ ಮೇ
ಮೆಲ್ಲಕತ್ತೋ.
ಅಮ್ಮ
ಅಮ್ಮ ಬರಲ್ಲ, ಹೋಗು,
ಅಬೋತೆ
ಬರುತ್ತೆ. ಹ್ಞೂ ನಡಿ ಹತ್ತೋ. ಹ್ಞೂ ಮೆಲ್ಲಕ್ಕೆ. ಹ್ಞೂ ದಮ್ಮಮ್ಮ ಹೆಂಗೆ ಹತ್ತದ ಮೆಟ್ಲ? ಹಾಂ ಅಂತ ಹತ್ತತ್ತಾ? ಇಟ್ಟೆಲ್ಲ ತಲೆಗೆ ಹಚ್ಕೊಂಡಿದೀಯ.
ಒನ್ ನನ್ನ ಮನೆ
ಹ್ಮ್ ತಿನ್ನೋದು.
ಅದೇನಪ್ಪ?
ಹಾ, ಬೇದ ಬೇದ
ಅದು ಬಿಟ್ಟು, ಅದು ಅದು ಬಿಟ್ಟು
ಬೇದ ಬೇದ ಖಾಲಿ ಆಗಿತ್ತೆ.
ಹೊತ್ತು ಅತ್ತ
ಅತ್ತಲ್ಲ.
ನಾನು ಎತ್ತಲ್ಲಪ್ಪ.
ಅಮ್ಮ ಅಮ್ಮ.
ನೋಡಿ ಫ್ರೆಂಡ್ಸ್, ಬಂದ ತಕ್ಷಣ ಒಂದು ಏನು ಕೆಲಸ ಇದು, ಎಲ್ಲ ಹರಡ್ಬೇಕು ಇವಾಗ ಅವನು. ಹ್ಞೂ
ತುಟಿ ತುಟಿ ಗದ್ದ ಗದ್ದ ಅದು ಕೆನ್ನೆ ಕೆನ್ನೆ.
ಏನು ಮಾಡ್ಕೊಡಾನೆ ನಿನಗೆ ಇವಾಗ?
French fry ಏನ್ ತಿನ್ನು
French fry ಅದು ತಿನ್ನಂಗಾಗಿತ್ತ ಇವಾಗ? ಹೆಂಗೆ ತಿನ್ನೋದು ಕೀರ್ತ? ಫ್ರೆಂಚ್ ಫ್ರೈ ಹೆಂಗೆ ತಿನ್ನೋದು?
ನೀ ಮಾಡು.
ಇದೆ.
ಯಾವನು ಇದು ಇಮಾನಂತೆ ನೋಡಿ,
ಗ್ಯಾಸ್ ಸೇರ್ತಡೆ ಗ್ಯಾಸ್.
ತೋರ್ಸ್ ಇಮಾನ್ ತೋರಿಸ್ತೀನಿ ತಡೀರಿ.
ಏ ಹೋಗಿ
ನಮ್ಮ ಅಕ್ಕ ಬಿಡ್ಸಿರೋದು ಇಮಾನ್. ಪಾಪಗೆ ತುಂಬ್ತಿದೆ ನನಗೆ, ಅವಳು ಇಮಾನ್ ಅಂತ ಬಿಡಿಸಿದೆ ಹೇಳಿ.
ಗ್ಯಾಸ್ ಕಿರುಚಂಗ್ ಮಾಡ್ತಾರೆ, ಸುಮ್ಮನಿರ ಬಿಟ್ಟು.
ಬನ್ನಿ ಫ್ರೆಂಡ್ಸ್, ಅವ್ರು ಆಟ ಆಡ್ಕೊಳ್ತಾ ಇರಲಿ, ನಾನು ಫ್ರೆಂಚ್ ಫ್ರೈ ಮಾಡೋಣ ಬನ್ನಿ. ಇವಾಗ ಅವರು ಆಟ ಆಡ್ತಾ ಇರಲಿ, ಅಷ್ಟೊತ್ತಿಗೆ ನಾನು ಫ್ರೆಂಚ್ ಫ್ರೈ ಮಾಡಿಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಮೂರು ಆಲೂಗಡ್ಡೆ ಇದ್ದಾವೆ, ಎರಡೇ ಎರಡು ಸಾಕು. ಹಾಗೆ ನನಗೂ ಬೇರೆ ಗಂಟ್ಲು ಇನ್ನೂ ಹುಷಾರಾಗಿಲ್ಲ, ಅದಕ್ಕೋಸ್ಕರ ನಾನು ಜಾಸ್ತಿ ತಿಂದರೆ ಮತ್ತು ಡಯಟ್ ಮಾಡ್ತಿರೋದೆಲ್ಲ ವೇಸ್ಟ್ ಆಗಿಬಿಡುತ್ತೆ. ನಾನು ಒಂದೆರಡು ತಿಂತೀನಿ ಅಷ್ಟೇ. ನಮ್ಮ ಅಕ್ಕನೂ ಅಷ್ಟೇ, ಅವಳು ಬೈಕೆ ಅಂತ ಬಿಟ್ಟು ತುಂಬ ಜಾಸ್ತಿ ತಿನ್ನೋದಕ್ಕೆ ಹೋಗಲ್ಲ. ಇಲ್ಲಿ ಸ್ವಲ್ಪ ಮನೆ ಕಟ್ತಾ ಇದ್ದಾರೆ, ಹಾಗಾಗಿ ಸ್ವಲ್ಪ ಸೌಂಡ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಮೇಲೆ ನಂದು ಸ್ವಲ್ಪ ವಾಯ್ಸು ಸರಿ ಇಲ್ಲ, ಅದಕ್ಕೂ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಫ್ರೆಂಡ್ಸ್, ಇವಾಗ ಫ್ರೆಂಚ್ ಫ್ರೈ ಮಾಡ್ಕೊಡ್ತಾ ಇದ್ದೀನಿ. ಎರಡೇ ಎರಡು ಆಲೂಗಡ್ಡೆನೇ ಮಾಡ್ಕೊಡ್ತಾ ಇದ್ದೀನಿ. ಆಮೇಲೆ ಅವಳು ಅಷ್ಟೇ ಬೈಕೆ ಅಂತ ಬಿಟ್ಟು ತುಂಬ ಹೆವಿ ಜಾಸ್ತಿ ತಿನ್ನೋದಕ್ಕೆ ಹೋಗಲ್ಲ, ಒಂದು ನಾಲ್ಕೈದು ತಿಂತಾಳೆ ಅಷ್ಟೇ. ಓಕೆ ಫ್ರೆಂಡ್ಸ್, ಇವಾಗ ಫ್ರೆಂಚ್ ಫ್ರೈ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಬನ್ನಿ. ಟೈಮ್ ಆಗಿಬಿಡುತ್ತೆ, ಅದಕ್ಕೆ ಬೇಗನೆ ಮಾಡಿಬಿಟ್ಟು ಮತ್ತೆ ನಾನು ಮನೆಗೆ ಹೋಗಿ ಅಡುಗೆ ಮಾಡಬೇಕು. ಅದಕ್ಕೆ ಫಸ್ಟ್ ಫ್ರೆಂಚ್ ಫ್ರೈ ಮಾಡೋಣ ಬನ್ನಿ. ಓಕೆ ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕಗೋಸ್ಕರ ಇವಾಗ ಫ್ರೆಂಚ್ ಫ್ರೈ ಮಾಡೋದಕ್ಕೆ ಎಲ್ಲ ಮೇಲ್ಗಡೆ ಸಿಪ್ಪೆನೆಲ್ಲ ಎರೆದು ಇಟ್ಕೊಂಡಿದ್ದೀನಿ. ಅವಳು ನಾನು ಪರ್ಫ್ಯೂಮ್ ಹಾಕ್ಕೊಂಡಿರೋದ್ರಿಂದ ಅವಳಿಗೆ ಪರ್ಫ್ಯೂಮ್ ಸೆಂಟ್ ಆಗ್ತಿಲ್ಲಂತೆ, ಅದಕ್ಕೆ ಹಿಂಗೆಲ್ಲ ಮುಷ್ಣಿ ಮಾಡ್ತಾ ಇದ್ದಾಳೆ. ಓಕೆ, ಇವಾಗ ನೆಕ್ಸ್ಟ್ ನಮ್ಮ ಅಕ್ಕ ಹಿಡ್ಕೊಂತಾಳೆ ಕ್ಯಾಮ್ರಾ. ಹ್ಞೂ ನೋಡಿ ಫ್ರೆಂಡ್ಸ್, ನಮ್ಮ ಅಕ್ಕ ಕೇಳ್ತಾಯಿದ್ಲು ನನಗೋಸ್ಕರ ಏನೂ ಮಾಡಿಕೊಟ್ಟಿಲ್ಲ ಏನೂ ಮಾಡಿಕೊಟ್ಟಿಲ್ಲ ಅಂತಿದ್ಲು. ಅದಕ್ಕೆ ಅವ್ರ ಮನೆಗೆ ಬಂದು ಅವ್ರ ತರಕಾರಿಲೇ ಫ್ರೆಂಚ್ ಫ್ರೈ ಮಾಡಿಕೊಡ್ತಾಯಿದ್ದೀನಿ.
ನಾನು ತಿನ್ನೋದು ಒಂದೇ ಎರಡ.
ಒಂದು ಎರಡು ಅಂದರೆ ಅಲ್ಲಿಗೆ ಒಂದು ಐದು ಆರು ಅಂತ ತಿಳ್ಕೊಳ್ಳಿ ಫ್ರೆಂಡ್ಸ್. ಬೈಕೆ ಅಂತ ಬಿಟ್ಟು ಒಂದು ಎರಡು ತಿನ್ನಿ, ಬೈಕೆ ಅಂತ ಬಿಟ್ಟು ದವಾ ಸಾಕು ತಿನ್ನೋಕೆ ಹೋಗಬೇಡಿ.
ಮೋಮೋಸ್ ಮಾಡ್ಕೊಡ್ತೀನಿ ಎಂದು ಮಾಡಿಕೊಡ್ಲಿಲ್ಲ, ಮೋಸ ಮಾಡ್ತಾಳೆ.
ಮೋಮೋಸ್ ತುಂಬ ಫ್ರೆಂಡ್ಸ್, ಮೋಮೋಸ್ ಮಾಡಿಕೊಡು ಅಂತ ಕೇಳಿದ್ಲು, ಆದರೆ ಮತ್ತೆ ಅದನ್ನು ಇವಾಗಲ್ಲ, ಯಾವಾಗ ಮೂರು ತಿಂಗಳಾಗೆ ಕೇಳಿದ್ಲು ಅವಳು, ಮೂರಲ್ಲ ನಾಲ್ಕು ತಿಂಗಳಿಗೆ ಕೇಳಿದ್ಲು.
ಮೂರು ತಿಂಗಳಾಗಿ ಮೂರು
ಹ್ಞೂ ಆಗಲಿ ಬಿಡು, ಮೂರು ತಿಂಗಳಿಗೆ
ಓಡಿ ಬಂದೆ ನಮ್ಮ.
ಮೂರು ತಿಂಗಳಿಗೆ ಕೇಳಿದ್ಲು.
ಕುಡಿಯೋ ಎಷ್ಟು.
ಹ್ಞೂ ಕಲ್ಸ್ಕೇಳ್ರಿ ಫಸ್ಟ್, ಕಲ್ಸ್ಕೇಳ್ರಿ.
ಅದು ಕ್ಲೀನ್ ಮಾಡ್ರಿ ಒಳಗೆ.
ಓಕೆ, ಹಾಗೆ ಫ್ರೆಂಡ್ಸ್, ನಮ್ಮ ಅಕ್ಕ ನಾ ಮೂರನೇ ತಿಂಗಳ ಕೇಳಿದ್ಲು ಮಾಡಿಕೊಡ್ಬೇಕು ಅಂತ. ಮತ್ತೆ ಅದು ಒಂದೇ ಸಲ ಹೇಳಿದ್ದು, ಮತ್ತೆ ಮಾಡಿಕೊಡು ಅಂತ ಹೆಂಗೆ ಕೇಳಿರಲಿಲ್ಲ ತಾನೆ. ಮತ್ತೆ ಹೆಂಗೆ ಕೇಳಿ, ಬೇಡ ಬಿಡು ನೋಡೋಣ ಆಮೇಲೆ ಒಂದು ಐದಾರು ತಿಂಗಳು ತಿನ್ನೋಣ, ಈಗಲೇ ಯಾಕೆ ಬೇಡ ಬೇಡ ಅಂತ ಹಿಂಗಂದ್ಲು. ನೆಕ್ಸ್ಟ್ ಇವಾಗ ಈ ಫ್ರೆಂಚ್ ಫ್ರೈ ಮಾಡಿಕೊಟ್ಮೇಲೆ ನೆಕ್ಸ್ಟ್ ಇನ್ನೊಂದು ದಿನ ಅವಳಿಗೆ ಮೋಮೋಸ್ ಮಾಡಿಕೊಡ್ತೀನಿ, ಓಕೆನಾ ಫ್ರೆಂಡ್ಸ್?
ಅಷ್ಟೊತ್ತಿಗೆ ಇನ್ನೊಂದು ಬೇರೆ ಬೇರೆದು ಬರುತ್ತೆ.
ಹೋಳಿಗೆ ತಿನ್ನಬೇಕು ಅಂತಲೂ ಅನ್ಸಿತ ಉಂಟ ಅವಳಿಗೆ. ಅದನ್ನು ಇನ್ನೇನು ಹಬ್ಬ ಹತ್ರ ಬರ್ತೈತೆ, ಯಾವ ಹಬ್ಬ?
ವರಮಹಾಲಕ್ಷ್ಮಿ.
ವರಮಹಾಲಕ್ಷ್ಮಿ ಹಬ್ಬನ? ಅದಕ್ಕಿಂತ ಮುಂಚೆ ಈಗ ಏಕಾದಶಿ,
ಏಕಾದಶಿಗೆ ಮಾಡಲ್ಲ ಅದನ್ನ.
ಬರೀ ಟೊಮಟೊ ಅಷ್ಟೇ ಮಾಡೋದು ಏಕಾದಶಿಗೆ,
ಹ್ಞೂ, ಟೊಮಟೊ ಆಮೇಲೆ ಇದು ಏನದು ಹಲಸಿನ ಹಣ್ಣು.
ಹಳಸಿನಣ್ಣು. ಓಕೆ ಫ್ರೆಂಡ್ಸ್, ಹಂಗಾರೆ ಇವಾಗೇನು ಬೇಡ ಸದ್ಯಕ್ಕೆ ಹೋಳಿಗೆ, ಯಾವಾಗ ಹಬ್ಬದ ದಿವಸನೇ ತಿಂತೀಯಾ? ನೋಡಿ ಫ್ರೆಂಡ್ಸ್, ಈ ರೀತಿಯಾಗಿ ಅನುಸರಿಸ್ಕೊಂಡು ಹೋಗ್ಬೇಕು. ಬೈಕ್ ಬೈಕ್ ಆಗಿದ ತಕ್ಷಣ ಆವಾಗಲೇ ತಿಂದ್ಬಿಟ್ಟು ಮತ್ತು ಶುಗರು ಇದೆಲ್ಲ ಬರಬಾರ್ದು, ಅದಕ್ಕೋಸ್ಕರ ಜಾಸ್ತಿ ಸ್ವೀಟು ತಿನ್ನಬಾರ್ದು, ಜಾಸ್ತಿ ಬಿ ಖಾರ ತಿಂದರೆ ಜಾಸ್ತಿ ಬಿ ಪಿನೂ ಬರುತ್ತೆ. ಹಾಗಾಗಿ ಎಲ್ಲ ಎರಡನ್ನೂ ಬ್ಯಾಲೆನ್ಸ್ ಮಾಡಬೇಕು, ಗೊತ್ತಾಯ್ತಾ? ನೋಡಿ ಫ್ರೆಂಡ್ಸ್, ಮುಖ ಯಾವ ರೀತಿಯಾಗಿದೆ ಅಂತಬಿಟ್ಟು. ಇವಳಿಗೆ ಗಂಡು ಪಾಪು ಆಗುತ್ತಾ ಹೆಣ್ಣು ಪಾಪು ಆಗುತ್ತಾ ಅಂತಬಿಟ್ಟು ನೀವೇ ಗೆಸ್ ಮಾಡಿ ಹೇಳಿ ನೋಡಿ. ಹ್ಞೂ ನೋಡಿ ಫ್ರೆಂಡ್, ಒಬ್ರೊಬ್ರ ಮುಖ ನೋಡ್ಬಿಟ್ಟು ಒಬ್ರೊಬ್ರು ಮುಖ ನೋಡ್ಬಿಟ್ಟು ಹೇಳ್ತಾರೆ, ಅದಕ್ಕೋಸ್ಕರ ತೋರಿಸ್ದೆ. ಇವ್ರ ಮುಖ ನೋಡ್ಬಿಟ್ಟು ಕ್ಲೀನಾಗಿ ನೋಡ್ಕೊಳ್ಳಿ ಫ್ರೆಂಡ್ಸ್, ಗೆಸ್ ಮಾಡಿ ಹೇಳಿ, ಕಮೆಂಟ್ ಮಾಡಿ ಹೇಳಿ ಯಾವ ಪಾಪು ಆಗುತ್ತೆ ಅಂತಬಿಟ್ಟು. ಮುಖ ನೋಡಿ ಕಂಡುಹಿಡಿತಾರೆ ಒಬ್ರೊಬ್ರು, ಅದಕ್ಕೋಸ್ಕರ. ಇವಾಗ ಇದನ್ನೆಲ್ಲ ಫುಲ್ ಕಟ್ ಮಾಡ್ಕೊಂಡ್ಬಿಟ್ಟು ಇದನ್ನೆಲ್ಲ ಫುಲ್ ಕಟ್ ಮಾಡ್ಕೊಂಬಿಟ್ಟು ಆಮೇಲೆ ಮತ್ತೆ ಸಿಗ್ತೀನಿ, ಓಕೆನಾ? ನಂದು ಮಾತಾಡೋಕ್ಕೆ ವಾಯ್ಸು ಸರಿ ಇಲ್ಲ, ಮತ್ತೆ ಅದೇ ರೀತಿಯಾಗಿದೆ ಅದಕ್ಕೆ. ಫ್ರೆಂಡ್ಸ್, ಫಸ್ಟು ನಾನು ಇಲ್ಲಿ ಕಟ್ ಮಾಡ್ಕೊಳ್ತೇನೆ. ಈ ಕಡೆಗೆ ಬಿಸಿನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ, ಇವಾಗ ಕಟ್ ಮಾಡ್ಕೊಳ್ತೀನಿ, ಓಕೆನಾ? ಫುಲ್ ಕಟ್ ಮಾಡಿದ ಮೇಲೆ ಸಿಗ್ತೀನಿ. ನೋಡಿದ್ರಲ್ವ, ಈ ರೀತಿಯಾಗಿ ಇಷ್ಟು ಉದ್ದುದ್ದವಾಗಿ ಈ ರೀತಿ ತೆಳುವಾಗಿ ಮೀಡಿಯಮ್ ಸೈಜಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ಇದನ್ನೇ ಸಪ್ರೇಟಾಗಿ ಬೇಕಾದರೆ ರೆಸಿಪಿ ವಿಡಿಯೋ ಹಾಕ್ರಿ ಅಂದರೆ ಇದನ್ನು ಸಪ್ರೇಟಾಗಿ ಒಂದು ಸಲ ಮಾಡಾಕ್ತೀನಿ. ಇವಾಗ ಅದೇ ಇವಾಗಲೂ ತೋರಿಸ್ತಾ ಇದ್ದೀನಿ, ಆದಷ್ಟು ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಈ ಕಡೆಗೆ ಬಿಸಿನೀರು ಚಳ ಮಳ ಅಂತ ಮಳೋದಕ್ಕೆ ಇಟ್ಟಿದ್ದೀನಿ, ಅದಿನ್ನೂ ಮಳ್ಳಿಲ್ಲ, ಮಳಬೇಕು. ಹಾಗೆ ಫ್ರೆಂಡ್ಸ್, ಇವಾಗ ನಮ್ಮ ಅಕ್ಕ ಏನು ಮಾಡ್ತಾಳಪ್ಪ ಅಂದರೆ, ಇಲ್ಲೇನೇ ಒಂಚೂರು ನಾನು ಅಚ್ಚು ಗಲೀಜು ಮಾಡಿದರೆ ಎಲ್ಲ ಒರೆಸ್ಕೊಂಬರ್ತಾಳೆ. ಈ ರೀತಿಗೆ ಇಂಥ ಒಳ್ಳೆ ಕೆಟ್ಟ ಅಭ್ಯಾಸ ಯಾರಿಗಿದೆ ಕಮೆಂಟ್ ಮಾಡಿ ಹೇಳಿ. ಏನಾದರೂ ಮಾಡ್ತಾಯಿದ್ರೆ ಅವಾಗಲೇ ಹಿಂಗೆ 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 ಎಲ್ಲ ಒರೆಸ್ಕೊತಾ ಇದ್ದಾಳೆ. ಸ್ವಲ್ಪ ಇಲ್ಲಿ ನಮ್ಮ ಅಕ್ಕರ ಮನೆಯಲ್ಲಿ ಲೈಟ್ ಫೋಕಸ್ಸು ಸ್ವಲ್ಪ ಕಡಿಮೆ ಇದೆ, ಅಷ್ಟೊಂದು ಕ್ಲಿಯರಾಗಿ ಏನು ಕಾಣಿಸಲ್ಲ. ನಾನು ಬೆಳಗ್ಗೆ ಮಧ್ಯಾಹ್ನನೇ ಬರಬೇಕು ಅಂದ್ಕೊಂಡಿದ್ದೆ, ರೀಲ್ಸ್ ಹ್ಞೂ ರೀಲ್ಸ್ ಮಾಡಿಕೊಂಡು ಮತ್ತು ಅದು ಇದು ಏನೇನೋ ವೀಡಿಯೋಗಳೆಲ್ಲ ರೆಡಿ ಮಾಡ್ಕೊಳ್ತಾ ಏನೇನೋ ಕೂತ್ಕೊಂಡಿದ್ದೆ, ರೆಡಿ ಮಾಡಿಕೊಂಡು ಕೂತ್ಕೊಂಡಿದ್ದೆ.
ಯಾರೂ ಇರಲಿಲ್ಲ.
ಹಂಗಾಗಿ ಸ್ವಲ್ಪ ಟೈಮ್ ಆಗ್ಬಿಡ್ತು. ಇಲ್ಲ ಅಂದಿದ್ರೆ ಮಧ್ಯಾಹ್ನ ಬಂದ್ಬಿಟ್ಟು ಎಲ್ಲ ಇವಳಿಗೆ ಈ ರೆಸಿಪಿನ ಮಾಡಿಕೊಟ್ಟು ಇವಳಿಗೆ ತಿನ್ನಿಸ್ಬಿಟ್ಟು ಆಮೇಲೆ ಮನೆಗೆ ಹೋಗಿ ಕೆಲಸ ಮಾಡ್ಕೋಬೋದಾಗಿತ್ತು. ನಾನು ಆಮೇಲೆ ಹೋದ್ರತ್ತು ಸಂಜೆ ಒಂದು ಐದು ಗಂಟೆ ನಾಲ್ಕು ಗಂಟೆಗೆ ಅಮ್ಮ ಬರ್ತಾರಲ್ಲ, ಅಮ್ಮ ಜೊತೆಗೆ ಬಂದ್ರಾತು ಅಂತ ಬಿಟ್ಟು ವಾರ ಮಾಡ್ಬೇಕು, ಬೇರೆ ವಾರ ಬೇರೆ ಮಾಡಬೇಕಾಗಿತ್ತು ಇವತ್ತು. ಥೂ ತಡಿ, ಅದೇನು ನೀರು ಸೌಂಡ್ ಮಾಡ್ತೀಯ? ನಂದೇ ಮೊದಲು ವಾಯ್ಸ್ ಬೇರೆ ನೀಟಾಗಿ ಗೊತ್ತಿಲ್ಲ, ನೀನು ನೀರು ಬೇರೆ ಸೌಂಡ್ ಹಾಕಿರೋ ಇನ್ನೂ ಕೇಳೋದೇ ಇಲ್ಲ. ಹಾಗೆ ಫ್ರೆಂಡ್ಸ್ ಹಾಗೆ ಫ್ರೆಂಡ್ಸ್ ವಾರ ಬೇರೆ ಮಾಡೋದಿತ್ತಲ್ವ, ಹಾಗಾಗಿ ಸ್ವಲ್ಪ ಲೇಟಾಗಿ ಹೋಗೋಣ ಅಂತ ಬಿಟ್ಟು ವಾರ ಮಾಡಿಕೊಂಡು ವೀಡಿಯೋ ಮಾಡಿಕೊಂಡು ನೆಕ್ಸ್ಟು ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ ಹಾಕಬೇಕಾಗಿತ್ತು. ಹಾಗಾಗಿ ಇವತ್ತು ನಮ್ಮ ರಾಖಿ ಜೊತೆಗೆ ಒಂದು ರೀಲ್ಸ್ ಮಾಡಿ ಹಾಕಿದ್ದೀನಿ, ಆಲ್ರೆಡಿ ಅಪ್ಲೋಡ್ ಆಗಿರುತ್ತೆ ನೋಡಿ.
ಇನ್ಸ್ಟಾಗ್ರಾಮಾಗೆ ಅದು ಇನ್ಸ್ಟಾಗ್ರಾಮಿಗೆ ಹಾಕ್ತೆ.
ಅದೇ ತೋರಿಸಿದ್ದಲ್ಲ ಅವಾಗಲೇ. ಹ್ಞೂ, ಇನ್ಸ್ಟಾಗ್ರಾಮಿಗೆ ಇನ್ಸ್ಟಾಗ್ರಾಮಿಗೆ ಹಾಕಿನಿ, ಯೂಟ್ಯೂಬಿಗೂ ಹಾಕಿದ್ದೀನಿ.
ಹೌದಾ? ಹಾಕಿ ಯೂಟ್ಯೂಬಾಗೆ
ಹ್ಞೂ, ಇವಾಗ ಹಾಕ್ತೆ, ಇವತ್ತು ಶಾರ್ಟ್ ವಿಡಿಯೋ ಹಾಕ್ಬೇಕಾಯ್ತಲ್ಲ, ಹಾಕಿದ್ದೀನಿ.
ನೋಡ್ಬೇಕಂದ್ರೆ.
ಓಕೆ ಫ್ರೆಂಡ್ಸ್, ಇವಾಗ ನೋಡಿ ಆಲೂಗಡ್ಡೆನೆಲ್ಲ ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನೇ ಈ ಬಿಸಿನೀರು ಚೆನ್ನಾಗಿ ಕಾಯಿಸ್ಬಿಟ್ಟು ಆಫ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನ ಅಷ್ಟು ಇದ್ರೊಳಗಡೆ ಹಾಕಿ
ಆಹಾ, ಸಿಡ್ತಿತ್ತೆ.
ಸಿಡಿತು ಕೈಗೆ ಫ್ರೆಂಡ್ಸ್. ಇದನ್ನೇ ಮುಚ್ಚಿಬಿಟ್ಟಿದ್ದೀನಿ ಮುಚ್ಚಿಬಿಟ್ಟಿದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಆಗಲೇ ಅಂತ ಬಿಟ್ಟರೆ ಇವಳೆಲ್ಲ ತೆಗೆದು ಬೇರೆ ನೋಡ್ತಿದ್ದಾಳೆ. ಬಯಕೆ ಅಂದರೆ ಹಿಂಗೆ ನೋಡ್ರಿ, ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಮೇಲೆ ತಿನ್ನೋವರೆಗೂ. ನೆನ್ ನೆನ್ನೆನೇ ಕೇಳಿದ್ಲು, ನಾನು ಇವತ್ತು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ.
ಸಮಾಧಾನ ಆಗಲ್ಲ.
ನೆನ್ನೆ ಸಾ ಮೊನ್ನೆ ಕೇಳಿದ್ದು, ಸತ್ಯನೇ ಹೇಳ್ಬಿಟ್ಲು.
ನೆನ್ನೆಲ್ಲ ಮೊನ್ನೆ
ನನಗೆ ನೆನ್ನೆ ಅನಿಸಿತ್ತು ಅದಕ್ಕೆ.
ನೆನ್ನೆಲ್ಲ ಮೊನ್ನೆ
ಫ್ರೆಂಡ್ಸ್, ನಮ್ಮಮ್ಮ ಮತ್ತು ನಮ್ಮ ಅಪ್ಪಾಜಿ ನಮ್ಮ ಪಾಪು ಎಲ್ಲ ಏನು ಮಾಡ್ತಿದ್ದಾರೆ ಹೊರಗೆ ಅಂತ ನೋಡೋಣ ಬನ್ನಿ.
ಒಂದು
ಫ್ರೆಂಡ್ಸ್, ನಮ್ಮ ಅಕ್ಕರ ಮನೆಗೆ ಎರಡು ಚೆಂಡು ಹೂವು ಬಿಡ್ಸ್ ಏನು ಬಿಡಿಸಿದಾರಂತೆ, ನೀವು ಬಿಟ್ಟಿದ್ದಾವೆ.
ಬಿಟ್ಟಿದಾವೆ. ಇನ್ನು ಒಂದ್ ಮೊಗ್ಗಾಯ್ತು, ಮುರಿದೋಗಿತ್ತು ಅದಿಷ್ಟದೇ. ಇನ್ನೊಂದು ಮೊಗ್ಗಾಗಿತ್ತು
ನಮ್ಮನೆ ಬ್ರಹ್ಮಕಮಲ ಅರಳಿತ್ತು
ನೋಡಿ. ನಮ್ಮನೆಗೆ ರಾಗಿ ಬಂದಿತ್ತಿ, ರಾಗಿ.
ನೋಡಿ ಫ್ರೆಂಡ್ಸ್. ಇವರು ಇವರು ಇದರಲ್ಲೇ ಊಟ ಮಾಡೋದು, ರಾಗಿನ ಮನೆಯಲ್ಲೇ ಬೆಳೆಸ್ಕೊಂಡು ನೋಡಿ ಇದಿಷ್ಟು ಊಟ ಮಾಡ್ತಾರೆ ಡೈಲಿ.
ಇಲ್ಲಿ ನೋಡಿ, ಇಲ್ಲಿ ಒಣಗೋಗ್ಬಿಟ್ಟಿದಾವೆ ರಾಗಿ ಬೆಳೆದು.
ಇಲ್ಲಿ ಬೆಳೆದು ಒಣಗೋಗಿದ್ದಾವೆ ಅವೇ, ಕೆಳಗಡೆ ಉದುರ್ತಾವಲ್ಲ, ಮತ್ತೆ ಇನ್ನೊಂದು ಮತ್ತೆ ಉಟ್ಕೊಳ್ತಾ ಇರ್ತಾವೆ ಅಷ್ಟೇ.
ಹ್ಮ್ ಹ್ಮ್
ಹ್ಞೂ ನಮ್ಮನೆ ಹತ್ರ ಬ್ರಹ್ಮಕಮಲ ಏನೋ ಅರಳಿತ್ತು ಅಂತ ಹೇಳಿದ್ದೆ ನಿಮಗೆ ಫ್ರೆಂಡ್ಸ್. ನಮ್ಮ ಅಕ್ಕದ್ದು ಮೇಲ್ಗಡೆ ಐತ ಮನೆ. ಇನ್ನೊಂದೇನು ಇನ್ನೊಂದೇನು ಗೊತ್ತಾ ಫ್ರೆಂಡ್ಸ್, ನಮ್ಮ ಅಕ್ಕನೇ ಕರೆದು ಅಲ್ಲೇ ಮಾಡ್ಕೊಡ್ತಿದ್ದೆ.
ಗಾಳಿಯೋ ಗಾಳಿ.
ಅವಳು ಮೆಟ್ಲಿಳಿದು ಬರಬೇಕಾ, ಹಂಗಾಗಿ ಬರೀ ಆಸ್ಪತ್ರೆಗೆ ತಿಂಗ್ಳಿಗೆ ಒಂದೇ ಸಲ ಅವಳು ಮೆಟ್ಲಿಳಿಯೋದು, ಅದಕ್ಕೋಸ್ಕರ ಬೇಡ, ಯಾವಾಗ ಅವರ ಒಂದು ಸಲ ಇಳಿತಾಳೆ ಅಷ್ಟೇ.
ಅವಾಗ ಅವಾಗ ಇಳಿತೀನಿ ನಾನು ನಿಮ್ಮ ಮನೆಗೆ ಬರ್ಬೇಕು. ಅದೇ ವಾರಕ್ಕೊ ಅಲ್ಲ, ತಿಂಗ್ಳಿಗೆ ಎರಡ್ ಸತಿ.
ವಾರಕ್ಕೂ ಎರಡು ತಿಂಗ್ಳಿಗೆ ಒಂದು ಸಲ ಇಳಿದಿರೋದು ಗ್ರೇಟ್ ನೀನು.
ಏ ಸೋಮ್
ಹಾಗೆ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನೇ ಬಂದಿದ್ದೀನಿ, ಇಲ್ಲೇ ಮಾಡ್ಕೊಡೋಣ, ಸುಮ್ಮನೆ ಯಾಕೆ ಕೆಳಗೆ ಇಳಿಸೋದು ಅಂತ ಬಿಟ್ಟು ನಾನೇ ಬಂದಿದ್ದೀನಿ. ಹಾಗೆ ಫ್ರೆಂಡ್ಸ್ ನೋಡಿ, ನಮ್ಮ ಅಕ್ಕರ ಮನೆಗೆ ಮೇಲ್ಗಡೆ ಫುಲ್ ಗಾಳಿ ಅಂದರೆ ಗಾಳಿ, ಸಿಕ್ಕಾಪಟ್ಟೆ ಗಾಳಿ. ಬಂದರು ಚಿನ್ಕೋಳಿ ಚಿನ್ಕೋಳ.
ನೋಡಿ ಈಗ ಅವ್ರನ್ನ ಏನ್ ಗೆಂಕೆಲ್ ಕಿತ್ತನು.
ಹ್ಞೂ
ಡೋರ್ ಇಲ್ಲಿ, ಡೋರ. ಏ ಎಲ್ಲೈತ ಡೋರ?
ನೋಡಿ ಫ್ರೆಂಡ್ಸ್, ಪಾಪ ಡೋರ್ ಎಲ್ಲೈತೆ ಅಂದರೆ ಎಲ್ಲೇ ಐತೆ.
ಡೋರಲ್ಲೇ ವೇರ್ is Dora? Dora ಎಲ್ಲ ಡೋರ?
ಈ
ಅಲ್ಲೈತೆ.
ಹೆಂಗನತ್ತೆ ಡೋರ, ಹೆಂಗನತ್ತೆ? ಹಂಗನತ್ತೆ ನೋಡಿ ಫ್ರೆಂಡ್ಸ್, ಅವನಲ್ಲೇ ನೋಡೇ ಬಿಟ್ಟಿದ್ದಾನಂತೆ ಹೊಟ್ಟೆ ಒಳಗಡೆ ಇದ್ದ. ಹಾಂ ಹೇಳೆ ಹೇಳೆ, ಯಾವ್ದೋ ಹಾಡು ಹೇಳ್ತಿದ್ದಲ್ಲ ಹೇಳು.
ಆ ಕಡೆ ತೊಪ್ಪ ಹೊಡಿತೈತಿ ಬೈಕಿ.
ಕೈಯ ಬೀಡು
ಕೈಯ ಬೀದು.
ಕೈಯ ಬೀದು ಕಿರ್ತು ಕಿರ್ತು ಕೈಯ ಬೀದು.
ತೆಗೆ ತೆಗೆ ತೆಗೆ.
ಫ್ರೆಂಡ್ಸ್ ಪಾಪ ಹೆಂಗ್ ಗೊತ್ತ ಹೇಳೋದು?
ಕಾಯ ಬೀಡು
ಅದ ಕಾಯ ಬೀದು ಕಾಯ ಬೀದು.
ಏಯ್, ಚಾರ್ಜ್ ಆಗ್ಲಿ, ತೆಗೆ.
ಹಾಗೆ ಫ್ರೆಂಡ್ಸ್ ನೋಡಿ, ನಾನು ಈ ಮನೆ ತುಂಬ ಲೈಟೆಲ್ಲ ಹಾಕೋದು ಇವನೇ, ಹಾಕೋದು ಆಫ್ ಮಾಡೋದು ಎಲ್ಲ ಇವನು ಕೆಲಸ.
ಟಡನ್ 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 ಟನ್ ಟನ್. ಬೇದ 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 ಬೇದ.
ಅದು
ಆ ಬೇದ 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 ಬೇದ.
ಅದು
ಅದು ಬೇದ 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 ಬೇದ. ಅದು ಅದು ಶಾಕ್ ಹೊಡಿತೈತಿ.
ಏ ಕಾಗೆ ಹೆಂಗನತ್ತೆ ಹೇಳು?
ಧಮ್ ಕಿತ್ತ ಕಾಗೆ ಹೆಂಗಂತ ಗುಣಿ?
ದ
ಏ, ಇಲ್ಲಿ ನೋಡಿಲ್ಲಿ, ಕಾಗೆ ಅದು ಮುರ್ದೋತು.
ಏ ಕಾಗೆ ಕಾಗೆ. ಫ್ರೆಂಡ್ಸ್ ತರಲೆ ಅಂದರೆ ತರಲೆ, ಈ ಸ್ವಿಚ್ಗಳೆಲ್ಲ ಹಾಕೋದು ಇದೆಲ್ಲ ಮಾಡ್ತಾನೆ.
ವಾ, ಹೆಂಗನತ್ತೆ
ಕ ಕ
ಕುದುರೆ? ಕುದುರೆ.
ಕು
ಏಯ್, ಕುದುರೆ
ಏಯ್ ಕೂದ್ರೆ ಕೂಗುತ್ತಾ, ಕೋಗಿಲ್ಲ ಕೂಗೋದು.
ಹೆಂಗನತ್ತೆ ಕುದುರೆ?
ಬಾ ಅಂತಕ ನಾವು ನೋಡೋಣ ಏನಾಗಿದೆ ಅಂತ ಬಿಟ್ಟು.
ಏ ಬಿಡಿ ಇಲ್ಲಿ.
ನವಿಲು.
ಏ, ನವಿಲು ಬೇಡ.
ನೋಡ್ರಿ ಹೊರ್ಗಡೆ ಹೂವು ಬಂದಷ್ಟ ಕೂದಲು ಫುಲ್ ಎಲ್ಲ ಎಗ್ರುಕೊಂಬಿಟ್ಟಿದ್ದಾರೆ ತಲೆ ಮೇಲಿಂದ.
ಅಮ್ಮ, ನನ್ನ ಮುಖ ತೊಳೆ ಪೂಜೆ ಮಾಡ್ಬೇಕು.
ಮಾಡಂತಿರು ನೋಡಿದ್ರಲ್ಲ, ಒಂದು ಎರಡು ನಿಮಿಷ ಬಿಟ್ಟಿದ್ದಕ್ಕೆ ಕರೆಕ್ಟಾಗೆಲ್ಲ ರೆಡಿ ಆಗೈತೆ.
ಏನು ಮಾಡಬೇಕು? ಬೇಕು ಮಿಷಿನ್ ಯಾಕೆ ಕೊಡೋಣ?
ಮಿಷಿನು. ಅತ್ತವಾಗಿ.
ಚೆನ್ನಾಗಿ ಕಾಣ್ತೈತಿ.
ಅಗಿಟ್ಟೈ.
ಏ ಬೇದ ಬೇದ.
ಇದಿಲಿ.
ಏ ಬೇದ ಬೇದ ಕಣ, ಬೇದ ಕಣ.
ನಿಮ್ಮ ಮಾಮ ಕೈ ಮುಗ್ದೋಗಿಲ್ಲ.
ಇಕೊಳ್ಳಿ.
ಏ ಕೊಡಲ್ಲ.
Thank you.
Thank you ಅಂತೆ.
ನಿನಗೆ ನಾನೆಲ್ಲಿ ಕೊಟ್ಟನ thank you ಅನ್ನಕ್ಕೆ?
ಯಾರು
ತಕ್ಕೊಟ್ಟಲ್ಲ ಅಲ್ಲಿಂದ.
ಬೇಡ ಹೋಗಿ ತಗ.
ತವ.
ತಗ ತಕ್ಕೊಡಿ ನೀನೆ ಕೊಡಿ, thank you ಹೇಳ್ತಾ
ಏನು ಏನು ಬೇಕು? ಏ
ಇಷ್ಟಪಡ್ಕೊಂಡಿದ್ದು.
ಅಕ್ಕೋಗಿ ತಗ.
ಇದು ಇದೇನು ಮಾಡೋದಕ್ಕೆ ಇನ್ನೊಂದ್ಸರಿ ತೋರಿಸಿದ್ದು ಏನು ಮಾಡೋದು? ಹಾಂ ಚಟ್ ಸೊಳ್ಳೆ ಹೊಡಿಯೋದು ನೋಡಿ ಫ್ರೆಂಡ್ಸ್, ಅವನ ಪ್ರಕಾರ ಇದು ಸೊಳ್ಳೆ ಹೊಡಿಯೋದು.
ಮ್ಯಾಟು.
ಚಟ್ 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 ಅಂತ ಅದ ಹೊಡಿತೀಯಾನೆ. ಚಡ್ಡಿ ಹಾಕಿಲ್ಲ ಕಣೆ ಅವನು, ಕೆಳಗಡೆ ಎಲ್ಲ ಇಡಿ ಬಿಡ. ಓಕೆ ಫ್ರೆಂಡ್ಸ್, ಇವಾಗ ಇದನ್ನ ಇದ್ರ ಮೇಲೆ ಹಾಕೊಳ್ತಾ
ನೋಡ್ತೀರಾ?
ಮಾಡ್ಬಾರ್ದು, ಮುರ್ಕೊಂಡೋಗುತ್ತೆ ಮಾಡ್ಬಾರ್ದು.
ಇದ್ದೀನಿ.
ಅಕ್ಕು.
ಫ್ರೆಂಡ್ಸ್ ನೋಡಿದ್ರಲ್ವ, ಇವಾಗ ತೆಗ್ದಿಟ್ಕೊಂಡಿದ್ದೀನಿ, ಸ್ವಲ್ಪ ಆರಲಿ ಫ್ರೆಂಡ್ಸ್. ಅದಕ್ಕೆ ನಮ್ಮ ಅಮ್ಮ ನಮ್ಮ ಅಕ್ಕರ ಮನೆಗೆ ನಾನು ನಮ್ಮ ಪಾಪನೂ ಕರ್ಕೊಂಡೇ ಬರಲ್ಲ. ಇವರು ಬಂದರೆ ಡಬಲ್ ಕೆಲಸ ಆಗುತ್ತೆ ಅಂತ ನೋಡಿ ಫ್ರೆಂಡ್ಸ್, ಈ ಕೆಲಸ ಡಬಲ್ ಕೆಲಸ ಆಗುತ್ತೆ ಅಂತ ನಮ್ಮಮ್ಮ ಕರ್ಕೊಂಬರಲ್ಲ ನಮ್ಮಿಬ್ರನ್ನ. ಹ್ಞೂ
ಕಸ.
ಕಸ ಹೊಡಿತಿದ್ಯಾ ಇದ್ರಲ್ಲಿ? ಯಾವುದು? ಓ ಹೋ ಹೋ ಹೋ, ಇದ್ರಲ್ಲಿ ಕಸ ಹೊಡಿತಿದ್ದೀರಾ ಸರ್? ಹೊಡೀರಿ ನೀವು. ಕಸ ಹೊಡಿಯೋದು ಬೇಡ, ಮತ್ತು ಇದನ್ನೆಲ್ಲ ಅಲ್ಡೋದು ಬೇಡ ಚಿನ್ನಿ. ನೋಡಿ ಫ್ರೆಂಡ್ಸ್, ಇವ್ನು ಕಸ ಹೊಡಿಯೋದು ಬೇಡ, ಈ ರೀತಿಯಾಗಿ ಮನೆ ತುಂಬ ಅಲ್ಡೋದು ಬೇಡ. ನೋಡಿ, ನೀನು ಎಲ್ಪ್ ಬೇಡ ಚಿನ್ನಿ, ಕೂತ್ಕೊ ನೀನು.
ಕಸ.
ಕಸ ಏನು ಹೊಡಿಬೇಡ ನೀನು, ಕೂತ್ಕೊ ಅಲ್ಲಿ ಹೋಗಿ.
ಕೂತ್ಕೋವಾಗ ಅಲ್ಲೋಗಿ. ಹ್ಞೂ
ಅಮ್ಮ, ಅದು ಪ್ಲೈನ್.
ಹಾಗೆ ಫ್ರೆಂಡ್ಸ್, ಇವಾಗ ಒಂದು ಸ್ವಲ್ಪ ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ಕೊಂಡು ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಯಿಸ್ಬೇಕಾದ್ರೂ ಹಾಕ್ಬೋದು, ಇಲ್ಲಾಂದರೆ ಈ ರೀತಿಯಾಗಿ ಇವಾಗ ಕಾರ್ನ್ಫ್ಲೋರ್ ಹಿಟ್ಟು ಹಾಕ್ತಿರಲ್ಲ ಆವಾಗಾದ್ರೂ ಮಿಕ್ಸ್ ಮಾಡ್ಕೊಂಡ್ರೆ ಸ್ವಲ್ಪ ಚೆನ್ನಾಗಿರುತ್ತೆ. ಚೆನ್ನಾಗಿ ನೀಟಾಗೆಲ್ಲ ಉಪ್ಪೆಲ್ಲ ಚೆನ್ನಾಗಿ ಹತ್ತುತ್ತೆ. ಉಪ್ಪು ಹಾಕಿದರೆ ಸ್ವಲ್ಪ ಜಾಸ್ತಿ ಬೆಂದೋಗ್ಬಿಡುತ್ತೆ ಇದು, ಅದಕ್ಕೋಸ್ಕರ ಈ ಟೈಮಲ್ಲಿ ಉಪ್ಪು ಹಾಕಿದ್ರೆ ಸಕ್ಕತ್ತಾಗಿ ಬರುತ್ತೆ ಮಾತ್ರ. ಇವಾಗ ಎಣ್ಣೆ ಎಣ್ಣೆ ಬಿಸಿಗಿಡೋಣ ಫ್ರೆಂಡ್ಸ್, ಇದು ಇಷ್ಟೇ ಮಾಡೋದು, ಎಣ್ಣೆ ಬಿಸಿಗಿಡ್ಬೇಕಷ್ಟೆ ಫ್ರೆಂಡ್ಸ್. ಇವಾಗ ಎಣ್ಣೆನ ಇಟ್ಕೊಂಡಿದ್ದೀನಿ, ಎಣ್ಣೆ ಬಿಸಿ ಆಗಬೇಕು. ಇದು ರೆಡಿ ಇದೆ, ಇವಾಗ ಇದ್ರೊಳಗಡೆ ಹಾಕ್ಬೇಕಷ್ಟೆ ಫ್ರೆಂಡ್ಸ್. ಇವಾಗ ಎಣ್ಣೆ ಕಾದಿದೆ ಆಲ್ರೆಡಿ. ಇವಾಗ ಇದನ್ನು
ನಿಧಾನ.
ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೀನಿ.
ಹ್ಮ್ ಹಬೆ ಇಲ್ಲಿ ಬಡಿತೈತೆ ಸರ್.
ಹ್ಞೂ ನಾವು ಕೈ ಹಂಗೆ ಬಿಸಿ ಕೈಗೆಲ್ಲ ಕಾಟ್ಬಿಡುತ್ತೆ. ಅದೇ
ವರ್ಷಕ ನೀರು ಚಟ್ಪಟ್ಟಂತೆ.
ನಿನ್ನ ಕೆರೆ ಹೆಂಗಾರ ಫ್ರೆಂಡ್ಸು. ಬಾಯಲ್ಲಿ ನೀರು ಬರ್ತಿದ್ಯಾ?
ಹ್ಮ್ ಬರ್ತಾ ಇದೆ. ಆ ವಸ್ತು ನನಗೆ ಕೊಡ್ತಿ ತಾನೆ?
ಹ್ಞೂ ನಾಲ್ಕೈದು ಅಷ್ಟೇ ಫ್ರೆಂಡ್ಸ್ ಹಿಡ್ಕೊಡೋದು, ತುಂಬ ಜಾಸ್ತಿ ಕೊಡಲ್ಲ.
ಹ್ಮ್ ನನ್ನ ಹೆಸರು ತಿನ್ನೋದು ಮಾತ್ರ ನೀವು.
ಗೊತ್ತಾ ಹೆಸ್ರು ಇವಳ್ದು
ಮಿಕ್ಕಿದ ಅವಳದು.
ನಂದು ಗೊತ್ತಾಯ್ತಲ್ಲ ಫ್ರೆಂಡ್ಸ್. ಏನು ಗೊತ್ತಾ, ನಮ್ಮ ಅಕ್ಕ ಏನಾದ್ರು ಬಜ್ಜಿ ಈ ಥರ ಕರ್ದಿರೋ ಐಟಮ್ ಏನಾದ್ರು ತಿನ್ನಬೇಕು ಅನ್ಸಿರೆ ಅವಳು ತಿನ್ಲಿಲ್ಲದ್ರು ನಮ್ಮ ಅವ್ರ ಮಾಮಂಗಾರ ಆಯಿತು, ಇಲ್ಲ ನಮ್ಮ ನನಗಾರ ಆಯ್ತು, ಇಲ್ಲ ಪಾಪಂಗಾರ ಆಯಿತು, ಅವ್ರಿಗಾರ ಆಯಿತು ಮಾಡಿಕೊಟ್ಟು ಸಮಾಧಾನ ಪಡ್ಕೊಂತಾಳೆ.
ಮಾಡ್ಕೊಡು.
ಪ್ರೆಗ್ನೆಂಟ್ ಇರೋರು ಯಾರೆಲ್ಲ ಈ ರೀತಿಯಾಗಿ ಮಾಡ್ತಾರೆ ಕಮೆಂಟ್ ಮಾಡಿ ಹೇಳಿ. ಅವಳಿಗೆ ತಿನ್ನಂಗಾಯ್ತು ಅಂದರೆ
ಪಾಯಸ ಪಾಯಸ ತಿನ್ನಂಗಾಗಿತ್ತು ಒಂದು ಮೂರು ಸಲ, ಮೂರು ಸಲನೂ ಮಾಡಿಕೊಟ್ಟೆ.
ಮಾಡಿಕೊಟ್ಲು, ಆದರೆ ಅವಳು ತಿನ್ನಲಿಲ್ಲ. ಮೂರು ಸಲನ ಪಾಯಸ ಮಾಡಿದ್ಲು, ಒಂದು ಸ್ವಲ್ಪನೂ ಬಾಯಿಗಿಟ್ಟಿಲ್ಲ.
ಹ್ಮ್ ಒಂದು ಸ್ವಲ್ಪನೂ ತಿಂದಿಲ್ಲ.
ಯಾಕೆಂದರೆ ಶುಗರ್ ಏನಾದ್ರು ಜಾಸ್ತಿ ಆದರೆ ಜಾಸ್ತಿ ಪಾಯಸ ಎಲ್ಲ ತಿಂದರೆ ಅಂತ ಬಿಟ್ಟು ಪಾಪ ಅವಳು ತಿಂದಿಲ್ಲ. ಹಿಂಗೆ ಏನಾರು ಅವಳಿಗೆ ಬೈಕೆ ಬಂತು ಅಂದರೆ ಬೇರೆಯವ್ರಿಗೆ ನಮಗೆಲ್ಲ ಮಾಡಿಕೊಟ್ಟು ತೃಪ್ತಿ ಪಡ್ತಾಳೆ. ಅಷ್ಟು ಒಳ್ಳೆ ಸಿಸ್ಟರ್.
ತೆಗಿನಾ?
ನೋಡಿ, ನಾನು ಇಲ್ಲಿ ಎಣ್ಣೆಲಿ ತೆಗೆದು ಕಷ್ಟ ಪಡ್ಕೊಳ್ತಿದ್ದೀನಿ ಕಷ್ಟಪಡ್ತಿದ್ದೀನಿ. ಫಸ್ಟ್ ಇವಳು ಗಡ ಗಡ ತಗೊಂಬಿಟ್ಟು ಬಿಸಿದ್ನೆ ತಿಂತಿದ್ದಾಳೆ ನೋಡಿ.
ಹೋಗ್ಬಿಡ್ತೈತೆ ನೋಡಿ.
ಇವಾಗ ಇನ್ನೊಂದು ದಿಬ್ಬೆ ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಅಕ್ಕ ನಮ್ಮ ಅಪ್ಪಾಜಿ ಫೋನ್ ಮಾಡಿದ್ದೆ ಅಂತ ಬಿಟ್ಟು ಅಲ್ಲಿಗೆ ಹೋಗಿದ್ದಾಳೆ, ಇವಾಗ ಹಾಕಿದ್ದೀನಿ ನೋಡಿ.
ಜಾಂಗೀರ್ ತರ್ತೀನಿ.
ಒಂದೆರಡು ತಿಂತಾಳೆ ಅಂತ ಬಿಟ್ಟು ನಾನು ಅಂದ್ಕೊಂಡ್ರೆ ಇವಳು ನೋಡಿ ಅಲ್ಲ ಒಂದು ಮೆಕ್ಕಿದ್ಲು, ಈಗ ಇನ್ನೂ ಎರಡು ಕೈಯಲ್ಲಿ ನೋಡಿ ಬಜ್ಜಿ ಕದ್ದಿದ್ದಾಳೆ.
ಹ್ಮ್
ಹೆಂಗೈತೆ ಹೇಳು? ಬಿಸಿಯಾಗಿ ತಿನ್ಬೇಡ ಕಣೆ.
ಹ್ಮ್ ತಿನ್ಬೇಕು ಅನ್ನಿಸ್ದಾಗ ತಿನ್ಬಿಡ್ಬೇಕು.
ಹ್ಞೂ ಸೂಪರ್ ಆಗೈತೆ. ಅದಕ್ಕೆ ಒಂದು ಸ್ವಲ್ಪ ಖಾರ ಪುಡಿ ಹಾಕಿದ್ರೆ, ಇಲ್ಲ ಪೆಪ್ಪರ್ ಪುಡಿ. ಹ್ಞೂ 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 ಸೂಪರ್. ಅಯ್ಯೋ, ತಿನ್ಕೊಂತ ನಾವು ಒಲೆ ಮೇಲೆ ಇರೋದೇ ಮರ್ತ್ಬಿಟ್ಟಿದ್ದೀವಿ
ಕಳ್ಬೇಕಾ?
ಫ್ರೆಂಡ್ಸ್. ನಂದು ಇಲ್ಲಿ ಇನ್ನೊಂದು ಇಬ್ಬೆ ಆಗೋಷ್ಟೊತ್ತಿಗೆ ಅಲ್ಲಿ ತಟ್ಟೆ ಖಾಲಿ ಆಗ್ತಿದೆ ನೋಡಿ. ಇರೇ ವೀಡಿಯೋಗೆ ತೋರ್ಸಕ್ಕೆ ಮತ್ತೆ ನಾನು ಎರಡೇ ಆಲೂಗಡ್ಡೆ ಕಟ್ ಮಾಡಿರೋದು.
ವಿಡಿಯೋ ತೋರಿಸೋದು ಮುಖ್ಯನಾ, ನಾನು ತಿನ್ನೋದು ಮುಖ್ಯನಾ?
ಎರಡೂ ಮುಖ್ಯ.
ಹ್ಞೂ
ಇದಕ್ಕೆ ಎಷ್ಟು ಇಂಪಾರ್ಟೆಂಟ್, ಇದೆಷ್ಟು ಇಂಪಾರ್ಟೆಂಟ್ ಅಷ್ಟೇ ಇಂಪಾರ್ಟೆಂಟ್ ನೀನು. ನೀನು ಎಷ್ಟು ಇಂಪಾರ್ಟೆಂಟ್ ಅದು ಅಷ್ಟೇ ಇಂಪಾರ್ಟೆಂಟ್. ಓಕೆ.
ಹ್ಞೂ
ನಮ್ಮ ಅಪ್ಪಾಜಿ ಬಂದಿತ್ತಲ್ವ, ಮತ್ತೆ ಇವಾಗ ಕೆಳಗಡೆ ಹೋಗಿದ್ದೆ. ಜಾಂಗೀರ್ ತಗೊಂಬರ್ತೀವಿ, ಮನೆಗೆ ಹೋಗ್ಬೇಡ ಅಲ್ಲೇ ಇರು ಅಂತ ಹೇಳ್ತದಕ್ಕೆ ಇಲ್ಲೇ ಇದ್ದೀವಿ. ನಮ್ಮ ಅಕ್ಕ ಏನು ಜಾಂಗೀರ್ ತಿನ್ನಲ್ಲ, ಸ್ವೀಟ್ ಏನೂ ತಿನ್ನಲ್ಲ. ಅವಳಿಗೆ ಏನಾದ್ರು ಬೇಕಂತ ಕೇಳ್ತು, ಬೇಡ ಅಂದ್ಲು. ಆಮೇಲೆ ನೆನ್ನೆ ಪಾನಿಪುರಿ ಗೋಬಿನೂ ತಂದಿತ್ತು, ತರಲ್ಲ ಅಂತ ಹೇಳ್ತು, ಅದನ್ನು ಬೇಡ ಅಂದು. ಅವಳಿಗೆ ಏನು ತಿನ್ನಬೇಕು ಅಂತ ಅವತ್ತಿಗೆ ಏನು ಅನಿಸುತ್ತೆ.
ಖಂಡಿತವಾಗ್ಲೂ ನನಗೆ ಪಾನಿಪುರಿ ತಿನ್ಬೇಕು ಅನ್ಸಿತ್ತು, ಆದರೆ ಹೀಟು ಹೀಟ್ ಆಗಿತ್ತು ಸ್ವಲ್ಪ, ಅದಕ್ಕೆ ತಿಂದಿಲ್ಲ.
ಹ್ಞೂ ಹ್ಞೂ ಮತ್ತು ಆದಷ್ಟು ಪ್ರೆಗ್ನೆಂಟ್ ಲೇಡೀಸ್ ಸ್ವಲ್ಪ ಹೀಟು ಐತ್ರಿ ಈ ರೀತಿ ಎಲ್ಲ ಆಗಿದ್ರೆ ಅದು ತಿನ್ನೋ ಐಟಮ್ ಎಲ್ಲ ಸ್ವಲ್ಪ ಖಾರ ಎಲ್ಲ ಕಮ್ಮಿ ಮಾಡಿ.
ಆಯಿತು,
ನೋಡಿ ಫ್ರೆಂಡ್ಸ್, ಆಗ್ದಲ್ಲ ಅಲ್ಲೇ ತಿನ್ನೋದಕ್ಕೆ ಬಂದಿತ್ತು ನಮ್ಮ ಅಮ್ಮನೂ. ನೋಡಿ ವೀಡಿಯೋಗೆ ಇನ್ನೇನು ತೋರ್ಸಕ್ಕಿದೆ, ಏ ಎಡವಿಲ್ಲ ತೋರ್ಸಕ್ಕೆ, ಖಾಲಿ.
ಇನ್ನೊಂದು ಟ್ರಿಪ್ ಕರೆಯೋಕ್ಕೂ ಇಲ್ಲ.
ಇನ್ನೊಂದು ಟ್ರಿಪ್ ಒಂದು ಸ್ವಲ್ಪ ಐತೆ ಅಷ್ಟೇ ಕರೆಯೋದಕ್ಕೆ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ನಮ್ಮ ಫ್ರೆಂಚ್ ಫ್ರೈ ರೆಡಿ ಆಗ್ತಾ ಇದೆ.
ಅಲ್ಲೇ ಒಂದು ಟ್ರಿಪ್ ಖಾಲಿ ಆಗಿತ್ತೆ.
ಒಂದು ಟ್ರಿಪ್ ಖಾಲಿ ಆಗಿತ್ತು, ಇದು ಸೆಕೆಂಡ್ನೇ ಟ್ರಿಪ್. ಈ ಥರ್ಡ್ನೇ ಟ್ರಿಪ್ ಹಾಕೋಷ್ಟೊತ್ತಿಗೆ ಇನ್ನೆಷ್ಟು ಖಾಲಿ ಆಗುತ್ತೋ ಗೊತ್ತಿಲ್ಲ, ನೋಡೋಣ.
ಇಲ್ಲ, ಈಗ ತಿನ್ನಲ್ಲ, ತೋರಿಸಿದ್ಮೇಲೆ ತಿಂತೀನಿ.
ಇಷ್ಟೇ ಇರೋದಿನ ಇವು ಖಾಲಿ ಆದ. ಇದನ್ನು ಹೈ ಫ್ಲೇಮಲ್ಲೇ ಮಾಡ್ಕೋಬೇಕು, ಕಮ್ಮಿ ಉರಿ ಕಮ್ಮಿ ಇಟ್ಕೊಂಡು ಮಾಡ್ಕೋಬಾರ್ದು, ಹೈ ಫ್ಲೇಮಲ್ಲೇ ಮಾಡ್ಕೋಬೇಕು ಇದನ್ನು.
ಹಂಗೆ ಅದು ವಾಶ್ ಮಾಡ್ಬಿಡು ತಟ್ಟೆನ, ಅದಕ್ಕೆ ಯಾಕೆ ನಾನು ಅಲ್ಲೇ ಎಲ್ಲರಿಗೂ ಇನ್ನೊಂದು ಐತೆ ನೋಡಷ್ಟು.
ಆಹಾ, ಕೈಯೆಲ್ಲ ಫುಲ್ಲು French fry
Potato fry.
ಎರಡು ಒಂದೇ ಅಲ್ವೇನೆ ಡಬ್ಬ ಆಯ್ತು ಹೇಳವ, ಆಯ್ತು ಸತಿಯ. ಇವಾಗೆಲ್ಲ ಫ್ರೆಂಚ್ ಫ್ರೈ ನೋಡಿ ಮತ್ತೆ ತಿಂತಿದ್ದಾಳೆ. ಅದು ಎಷ್ಟು ತಿಂತಾಳಂತ ಲೆಕ್ಕ ಕೊಡ್ಬೇಕು ನನಗೆ, ನೀನು ಎಷ್ಟು ತಿಂದಿದೀಯಾ ಅಂತ ಕರೆಕ್ಟಾಗಿ. ಜಾಸ್ತಿ ತಿನ್ನಬೇಡ. ಹಾಗೆ ಫ್ರೆಂಡ್ಸ್, ಇವಾಗ ಕೇಳ್ತಿದ್ದಾಳೆ ಅಂತದ್ದು ಪನ್ನೀರ್ ಪಲಾವು, ಪನ್ನೀರ್ ಪಲಾವ್ ತಿನ್ನಂಗಾಗಿದಂತೆ. ಮತ್ತು
ಮೋಮೋಸು,
ಮೋಮೋಸು, ಆಮೇಲೆ
ಆಮೇಲೆ ಚೀಸ್ ಹಾಕಿ ಮ್ಯಾಗಿ ಮಾಡ್ಕೊಡೋದೆ.
ಹ್ಞೂ ಮ್ಯಾಗಿ ಮಾಡಿಕೊಡ್ಬೇಕಂತೆ. ನೋಡಿ ಫ್ರೆಂಡ್ಸ್, ಇನ್ನು ಏನೆಲ್ಲ ಬಯಕೆ ಇದೆ. ಇವಾಗ ಎಷ್ಟು ಆರನೇ ತಿಂಗಳು.
ಸಾಕು, ಎಷ್ಟು ತಿಳಿಸು. ಒಂಬತ್ತು ತಿಂಗ್ಳಿಗೆ ಬಿದ್ಮೇಲೆ ಸೀಮಂತ ಆದಮೇಲೆ ಕೈಮಾ ಉಂಡೆ ಸಾರು ಮಾಡ್ಕೊಂಡು,
ಹಾಂ, ಓಹೋ ಹೋ ಹೋ, ಕೈಮಾ ಉಂಡೆ ಸಾಂಬಾರಂತೆ ನೋಡಿ ಫ್ರೆಂಡ್ಸ್.
ಉಂಡೆ ಸಾರು, ರಾಗಿ ಮುದ್ದೆ.
ರಾಗಿ ಮುದ್ದೆ ಜೊತೆಗೆ ಮಟನ್
Keema sambar, mutton biryani.
keema sambar, Mutton ಬಿರ್ ಇವಳು ಫ್ರೆಂಡ್ಸ್ ಇನ್ನೊಂದು ಏನು ಗೊತ್ತಾ, ಏನೇನು ಕೇಳಿದಾಳೆ ಗೊತ್ತಾ, ಇನ್ನೊಂದು ಪ್ರೆ ಒಂಬತ್ತನೇ ತಿಂಗಳು ಶ್ರೀಮಂತ ಮುಗಿದ್ಮೇಲೆ ಕೈಮಾ ಉಂಡೆ, ಆಮೇಲೆ ಕಬಾಬು, ಚಿ ಇವೆಲ್ಲ ಯಾಕೆ ಫ್ರೆಂಡ್ಸ್ ಇವಳು ಆಣೆ ಮಾಡ್ಕೊಂಡಳೆ.
ಹ್ಮ್
ಒಂಬತ್ತು ತಿಂಗಳು ಫುಲ್ ತುಂಬಿದ ಮೇಲೆ ಸೀಮಂತ ಆದಮೇಲೆ ಚಿಕನ್ನು ಮಟನ್ನು ಎಲ್ಲ ತಿಂತೀನಿ ಅಂತೆ, ಅಲ್ಲಿವರೆಗೂ ಮುಟ್ಟಲ್ಲ ಅಂತ ಇವಳು.
ಹ್ಮ್
ಹ್ಞೂ ಮತ್ತೆ ಆಣೆ ಮಾಡಿದ್ದಾಳೆ.
ಚೆನ್ನಾಗಿ ತಿಂದಿದ್ದೀನಿ ಅಲೆಯ.
ಚೆನ್ನಾಗಿ ತಿಂದ್ಲು ಅವಳು. ಅಂದರೆ ಈಗ ಆರನೇ ತಿಂಗಳು ಬೀಳೋಷ್ಟೊತ್ತಿಗೆ ಚೆನ್ನಾಗಿ ತಿನ್ಕೊಂಬಿಟ್ಲು ಅವಳು. ಅದಕ್ಕೆ ಈಟು ಜಾಸ್ತಿ ಆಗ್ಬಿಡ್ತಾವಳಿಗೆ, ಅದಕ್ಕೋಸ್ಕರ ಅವಳೇ ಮಾಡಿದ್ಲು. ಆಣೆ ಮಾಡಿದರೆ ಸರಿ ಅಂತ ಬಿಟ್ಟು ದೇವ್ರ ದೇವ್ರ ಮೇಲೆ ಆಣೆ ಮಾಡಿಕೊಂಡು ಇವಾಗ ತಿನ್ನೋದನ್ನು ಬಿಟ್ಟಿದ್ದಾಳೆ. ಇವಾಗ ಒಂಬತ್ತು ತಿಂಗಳಿಗೆ ತಿನ್ನೋದು. Okay French French fry ready ಆಯಿತು.
ಇನ್ನೊಂದು ಮರ್ತ್ ಬಿಟ್ಟಿದ್ದೀನಿ, egg fried rice.
Egg fried rice ಮೊಟ್ಟೆ ಏನು ತಿನ್ನಲ್ವಾ?
ಹ್ಮ್ ಆಣೆ ಮಾಡಿದ್ದೀನಿ, ಅದನ್ನು ತಿನ್ನಲ್ಲ.
ಹೂ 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 ಇಲ್ಲದಿದ್ರೆ ನಮಗೆ ಚಿಕನ್ನು ಅವೆಲ್ಲ ಮಾಡಿ ಫುಲ್ ಸುಸ್ತಾಗ್ಬಿಡೋದು. ಪರವಾಗಿಲ್ಲ, ಇವೆಲ್ಲ ವೆಜ್ಜೆಲ್ಲ ಮಾಡ್ಕೊಡ್ಬೋದು, ನಾನ್ ವೆಜ್ಜೆಲ್ಲ ಒಂಬತ್ತು ತಿಂಗಳು ತುಂಬಿದ ಮೇಲೆ ಮಾಡ್ಕೊಡೋಣ. ಹಾಗೆ ಫ್ರೆಂಡ್ಸ್ ಇವಾಗ ಏ ಇರು ಸ್ವಲ್ಪ, ಇನ್ನೆರಡು ತಿಂಗಳು ಅಷ್ಟೇ ಇರೋದು.
ಏ ನೀನು ಎರಡು ತಿಂಗಳು.
ಓ ನಮ್ಮ ಅಪ್ಪಾಜಿ ಬಂತು ಜಂಗಿರ್ ತಾಟ, ಬನ್ನಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಫ್ರೆಂಚ್ ಫ್ರೈ ಯಾವ ರೀತಿಯಾಗಿದೆ ಅಂತ ಟೇಸ್ಟು ಹೇಳ್ತೀನಿ.
ನಡಿ ನಡಿ, ಒಂದು ಸ್ವಲ್ಪನಾರು ತಿಂತೀನಿ ಜಾಗ.
ಫ್ರೆಂಚ್ ಫ್ರೈ ಫಸ್ಟ್ ತಿಂದು ಹೇಳು, ನಾನು ಮಾಡಿಕೊಟ್ರೆ ತಿಂದು ಮುಂದಿನ ಇನ್ನೊಂದ್ಸಲ ತಿಂದ್ಬಿಟ್ಟು ಹೊಸ ಎದ್ದಿದೆ ಹಂಗೆ ಸಾಂಗ್ ಬಂದಿತ್ತಲ್ಲ, ಬೆಂಗಲಿ ಬಂಗಾರಿ ಬೆಂಗಲ್ ಬಂಗಾರಿ ಅಂತ ಒಂದ್ಸತಿ ಆ ಹಾಡು ಹೇಳೋಣ ಬಾ ತಿಂದ್ಬಿಟ್ಟು.
ಏ ಯಾವಾಗ್ಲೇನು ತಿನ್ಲಿಲ್ಲ.
ಹ್ಞೂ ಫ್ರೆಂಡ್ಸ್ ಇವಾಗ ತಿಂದ್ಬಿಟ್ಟು ಹೇಳ್ತೀವಿ, ತಡಿಯ ನಾನು ಬರ್ತೀನಿ ಜೊತೆಗೆ. ತಿಂದ್ಬಿಟ್ಟು ಹೇಳ್ತೀವಿ ಹೆಂಗಿದೆ ಅಂತಬಿಟ್ಟು. ಇದಕ್ಕೆ ಖಾರದ ಪುಡಿ ಏನೋ ಹಾಕೋದು ಬೇಡವಂತೆ, ತಿನ್ನಲ್ಲಂತೆ ಖಾರದ ಪುಡಿ ಎಲ್ಲ.
ಹ್ಮ್
ಕರ್ಮ್ ಕರ್ಮ್ ಅಂತಿದ್ದಾನೆ.
ಹ್ಮ್ ಹೊರಗಡೆಗಿಂತ ಚೆನ್ನಾಗೈತೆ.
ಹ್ಞೂ
ಚೀಸ್ ಪೌಡ್ರ್ ಹಾಕಿದ್ರೆ ಇನ್ನೂ ಚೆನ್ನಾಗ.
ಹ್ಞೂ ಬಿಸಿ.
ಇವಾಗ ಅಷ್ಟು ಖಾಲಿ ಮಾಡೋಣ ಬಾ.
ಓಕೆ ಫ್ರೆಂಡ್ಸ್, ಹೆಂಗಿದೆ ಟೇಸ್ಟ್ ಹೇಳೋ?
ಸಕ್ಕತ್ತಾಗೈತೆ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಅನ್ನೋ ಥರ ಟೇಸ್ಟ್ ಇದೆ, ಸೂಪರ್ ಆಗಿದೆ. ಬನ್ನಿ ಫ್ರೆಂಡ್ಸ್, ಫಸ್ಟ್ ನಮ್ಮ ಅಪ್ಪಾಜಿ ಏನಂತಂದ್ರೆ ನೋಡೋಣ, ಖಾಲಿ ಮಾಡಿಬಿಡ್ತಾರೆ. ನಮ್ಮ ಅಪ್ಪಾಜಿ ಎಲ್ಲಿ
ಕಾಲು ತೆಗಿಸ್ಕೊಂತಲ್ಲಿ.
ಗುಡು ಬಂತಿ.
ಏನು ತಂದಿತ್ತು ಅಪ್ಪಾಜಿ?
ಗುಂಡು ಬಂತಿ.
ಗುಂಜ ಬಂಜಿ ತಂದಿದ್ದ? ಗುಂಜ ಬಂಜಿ ಮೈಸೂರು ಪಕ್ಕ ತಿನ್ನಕತ್ತಾನಿ.
ಅವ್ವಾ ಅವ್ವಾ.
ಅಯ್ಯೋ ರಾಮ ಭಗವನ್ನೇ.
ಹ್ಞೂ ನಾನು ತಿನ್ನಲ್ಲ.
ಹಾಲು ಮೊಸರು ಖಾರ ಹಾಗೆ ಮತ್ತೆ ಅಕ್ಕ ಇದಕ್ಕೆ ಏನಂತಾರೆ ಹೇಳಿ, ಏನಂತಾರೆ ಇದು?
ಬೇಡ. ಏನು ಬಿಸ್ಕೆಟ್?
ಆರ್ಟಿಂದು ಹಾರ್ಟ್ ಬಿಸ್ಕತ್, ಹಾರ್ಟ್ ಬಿಸ್ಕತ್ ಅದು. ಅದಕ್ಕೆ ಏನಂತ ಕರಿತಾರೆ ಗೊತ್ತಿಲ್ಲ, ಲಿಟ್ಲು ಬಿಸ್ಕತ್ ಅಂತಾರನಪ್ಪ ಅದಕ್ಕೆ.
ಹ್ಞೂ, ಏನಮ್ಮ?
ಹ್ಞೂ ಆಲೂಗಡ್ಡೆದು.
ಫ್ರೆಂಡ್ಸ್ ನಮಗೆಲ್ಲ ಕೊಡ್ತೀನಿ ಅಂತಂದರೆ ಒಬ್ಬಳೇ ತಿನ್ಕೊಂಡು ಕೂತ್ಕೊಂಡಳು ನೋಡಿ. ನಮ್ಮ ಅಪ್ಪಾಜಿ ನಮ್ಮ ಅಕ್ಕ ತೋರಿಸ್ಬೇಕಂತೆ, ತೋರಿಸ್ತೀನಿ.
ಕೊಡಮ್ಮ.
ಕೊಡಮ್ಮ ಸ್ವೀಟ್ ಅಂತ.
ಸ್ವೀಟ್ ಅಂತ ತೋರ್ಸಮ್ಮ, ತೋರ್ಸಪ್ಪಾಜಿ, ಏನು ಸ್ವೀಟ್ ತಂದು ನೋಡೋಣ.
ಮೈಸೂರು ಪಾಕು.
ಜಾಂಗೀರು ಅಂತಲ್ಲ ಅಪ್ಪಾಜಿ?
ಮೈಸೂರು ಪಾಕು ಅಲ್ಲ.
ಹ್ಞೂ
ಮೈಸೂರು ಪಾಕಲ್ಲ ಇವು, ಮತ್ತಿನ್ನೇನು
ಬಿಸ್ಕೆಟು.
ಮೈಸೂರು ಪಾಕು ಅವು.
ಬಿಸ್ಕೆಟು.
ಇದು? ಮೈಸೂರು ಪಾಕಲ್ಲ, ಮತ್ತೆ ಎಂಥ ಸ್ವೀಟ್ ಇದು? ಏನು ಸ್ವೀಟ್ ಇದು?
ಸೀಟು.
ಅದೇ ಏನು ಸ್ವೀಟು?
ಕಾಲು
ತಿನ್ನು. ಅಲ್ಲಿ ನೋಡು ಅವನ್ನ ಒಂದು ಕೊಂಚ ಹಿಡ್ಕೊಂಡ ಎಷ್ಟು.
ಅದೇ ತಿಂತೀನಿ, ಅರ್ಧ ತಿಂದಾನೆ.
ಹ್ಞೂ, ಚೆನ್ನಾಗಿ. ಅದೇ ಹಾಲಿನ ಪೌಡ್ರ್ ಮಾಡಿರೋದು.
ಇದು
ಅಬ್ಬೋ.
ಸಾಕು ಕೊಡ್ದು ಮಾಮೂಲಿ.
ಮತ್ತು
ಓಕೆ ಫ್ರೆಂಡ್ಸ್, ಫ್ರೆಂಚ್ ಫ್ರೈ ಇವತ್ತೇ ಇದನ್ನು ಸ್ವೀಟ್ ಎಲ್ಲ ತಿಂದ್ಬಿಟ್ಟು ಮತ್ತೆ ಸಿಗ್ತೀನಿ.
ಡಯಟ್ ಎಲ್ಲ ಹೋತು.
ಹೆಂಗೈತೆ ಹೆಂಗೈತಪ್ಪ? ಚೆನ್ನಾಗೊತ್ತಿ.
ಬರಲ್ಲ.
ನೀನು.
ನಾನು ಬರಲ್ಲ, ಹೋಗ್ ಮನೆಗೆ ಹೋಗ್ ನೀನು.
ನೀನು.
ನಿಮ್ಮ ಮನೆಗೆ ಹೋಗ್, ನಿಮ್ಮ ಮನೆಗೆ.
ನೀನು.
ನಾನು ಬರಲ್ಲ, ಹೋಗ.
ನೀನು.
ಬರಲ್ಲ.
ಅಪ್ಪಾಜಿ.
ಅಪ್ಪಾಜಿನೂ ಬರಲ್ಲ.
ಬರ್ತೀವಿ ಬರ್ತೀವಿ.
ನಡಿ ಹೋಗೋಣ. ಎಲ್ಲಿಗೆ ಹೋಗೋಣ?
ದೂರ ಅಲ್ಲಿಗೆ.
ನಮ್ಮನೆಗೆ ಏನು?
ದೂರ ಮನೆ.
ದೂರದ ಮನೆಗೆ, ದೂರದ ಮನೆಗೆ ಹೋಗ್ತಾನಂತೆ.
ದೂರ.
ಓಕೆ ಫ್ರೆಂಡ್ಸ್, ಇವಾಗ ನಮ್ಮ ಅಕ್ಕರ ಮನೆಯಿಂದ ಬಂದೆ. ಬಂದ ತಕ್ಷಣ ಅಪ್ಪಾಜಿ ಮತ್ತು ನಮ್ಮ ಪಾಪ ಕರ್ಕೊಂಡು ಅಂಗಡಿಗೆ ಹೋಗಿ ಬರ್ತೀನಿ ಅಂತ ಅಂಗಡಿಗೆ ಹೋದರು. ಅಷ್ಟರಲ್ಲಿ ನಾನು ಚಪಾತಿಗೆ ಉಜ್ಜೋಗಿದ್ದೆ. ನಾನು ಜಿನ್ಕ ಮಾಡೋಣ ಅಂತ ಬಿಟ್ಟು ಇವಾಗ ಈರುಳ್ಳಿ, ಟೊಮೆಟೊ, ಮೆಣಸಿನ್ಕಾಯಿ ಹೆಚ್ಚಿ ಆಮೇಲೆ ವೀಡಿಯೋನ ಎಂಡ್ ಮಾಡಿಬಿಡೋಣ ಅಂತ ಬಿಟ್ಟು ಬಂದೆ. ಹಾಗೆ ಫ್ರೆಂಡ್ಸ್, ಇವಾಗ ನಮ್ಮ ಅಕ್ಕಂಗೆಲ್ಲ ಮಾಡಿಕೊಟ್ಟೆ, ಅವಳಿಗೂ ಖುಷಿ ಆಯಿತು. ಹಾಗೆ ಫ್ರೆಂಡ್ಸ್, ಎಲ್ಲರಿಗೂ ಅಷ್ಟೇ, ಪ್ರೆಗ್ನೆಂಟ್ ಲೇಡೀಸ್ ಯಾರೇ ಆಗಲಿ ಅವ್ರು ಯಾರು ಕೇಳಿದರೆ ಆದಷ್ಟು ಮಾಡಿಕೊಡಿ, ಇಲ್ಲಾಂದರೆ ಅವ್ರಿಗೆ ಕಾಲೆಲ್ಲ ಊದ್ಕೊಳ್ಳೋದು, ಆಮೇಲೆ ಏನೋ ಒಂಥರ ಮನಸ್ಸಿಗೆ ಬೇಜಾರು ಮಾಡ್ಕೊಳ್ಳೋದು, ಈ ರೀತಿಯಾಗೆಲ್ಲ ಮಾಡ್ಕೊಳ್ತಾರೆ. ಅದಕ್ಕೋಸ್ಕರ ನಮ್ಮ ಅಕ್ಕಂಗೆ ಇವತ್ತು ಎಷ್ಟೇ ಟೈಮ್ ಆದರೂ, ಐದು ಗಂಟೆ ಆಗಿತ್ತು, ಎಷ್ಟೊತ್ತಾರು ಆದರೂ ಪರವಾಗಿಲ್ಲ, ಇವತ್ತು ವಾರ ಬೇರೆ ಮಾಡೋದಿತ್ತು, ವಾರ ಎಲ್ಲ ಮಾಡಿಕೊಂಡು ಸ್ವಲ್ಪ ಸುಸ್ತಾಗಿತ್ತು, ವಿಡಿಯೋ ಎಲ್ಲ ರೆಡಿ ಮಾಡೋವಿದ್ವು, ಅವೆಲ್ಲ ರೆಡಿ ಮಾಡಿಕೊಂಡು ಆದರೂ ನಮ್ಮ ಅಕ್ಕಂಗೆ ಮಾಡಿಕೊಡ್ಲೇಬೇಕು ಅಂತ ನಮ್ಮ ಅಕ್ಕಂಗೋಸ್ಕರ ಹೋಗಿ ಮಾಡಿಕೊಟ್ಟೆ. ಅವಳು ಸ್ಟಾರ್ಟಿಂಗು ಬಿಡು ಬೇಡ ಅಲ್ಲ, ನನಗೆ ನೆನ್ನೆ ತಿನ್ನಂಗಾಗಿತ್ತು, ಇವತ್ತೇನು ಬೇಡ ಅಂದ್ಲು. ನಾನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಮೇಲೆ ಮಾಡು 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 ಅಂತ ಬಿಟ್ಟು ಬಂದು ನಂಗೆ ಇನ್ನೂ ಸ್ವಲ್ಪ ಜಾಸ್ತಿ ಮಾಡು, ಇನ್ನೂ ಸ್ವಲ್ಪ ಜಾಸ್ತಿ ಮಾಡು ಅಂತ ಬಂದಳು. ಆದಷ್ಟು ಅವಳಿಗೆ ಎಷ್ಟಾಗುತ್ತೆ ಅಷ್ಟು ಕಮ್ಮಿನೇ ಕೊಟ್ಟು ತಿನ್ನಿಸಿ ಬಂದಿ ಬಂದೆ. ಹಾಗೆ ಫ್ರೆಂಡ್ಸ್, ಅವಳಿಗೂ ಖುಷಿ ಆಯಿತು. ಕಾಲು ಊತ ಎಲ್ಲ ಬರಲ್ಲ ಅವರಿಗೆ, ಏನು ಕೇಳ್ತಾರೆ ಅದನ್ನು ಮಾಡಿಕೊಡ್ಬೇಕು ಆದಷ್ಟು. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಬಾಯ್.